Hi friends, welcome to Kannada moral stories. Shanthamma ತಮ್ಮ ಗಂಡನ ಜೊತೆ ಊರಿನಲ್ಲಿ ವಾಸಿಸುತ್ತಿದ್ದರು. ಆದರೆ ಎರಡು ತಿಂಗಳ ಹಿಂದೆಷ್ಟೇ ಅವರ ಯಜಮಾನರು ತೀರಿಕೊಂಡಿದ್ದರು. ಗಂಡನಿಲ್ಲದೆ ಒಂಟಿಯಾಗಿದ್ದ ಶಾಂತಮ್ಮ ಅವರನ್ನು ಮಗ ತನ್ನ ಮನೆಗೆ ಕರೆದುಕೊಂಡು ಬಂದ. ಆದರೆ ಅವನಿಗೆ ತನ್ನ ತಾಯಿಯನ್ನು ಮನೆಗೆ ಕರೆದುಕೊಂಡು ಹೋಗಲು ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಅಕ್ಕಪಕ್ಕದ ಮನೆಯವರು ಮತ್ತು ಸಂಬಂಧಿಕರು ಹೇಳಿದ್ದಕ್ಕಾಗಿ ಮಗ ತಾಯಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋಗಿದ್ದ. ಶಾಂತಮ್ಮ ಮಗ ದೀಪಕ್ ನಗರದಲ್ಲಿ ದೊಡ್ಡ ಬಿಸ್ನೆಸ್ ಮಾಡುತ್ತಿದ್ದ. ಅಷ್ಟೇ ಅಲ್ಲದೆ ಅವನಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಕೂಡ ಇತ್ತು. ಸೊಸೆಯ ತಂದೆ ತಾಯಿ ಕುಟುಂಬದವರು ಕೂಡ ತುಂಬಾ ಶ್ರೀಮಂತರಾಗಿದ್ದರು. ಆದರೆ ಶಾಂತಮ್ಮ ರೈತ ಕುಟುಂಬದ ಸಾಧಾರಣ ಮಹಿಳೆಯಾಗಿದ್ದರು. ಶಾಂತಮ್ಮ ಅವರ ಒಂದು ಕಣ್ಣು ನಕಲಿಯಾಗಿತ್ತು. ಹಾಗಾಗಿ ಸೊಸೆ ಹಾಗೂ ಮೊಮ್ಮಗ ಅವರನ್ನು ಕಂಡರೆ ಸ್ವಲ್ಪ ಹೆದರಿಕೊಳ್ತಿದ್ರು. ಒಂದು ದಿನ ಹಾಲ್ನಲ್ಲಿ ಕುಳಿತುಕೊಂಡು ಟಿವಿ ನೋಡುತ್ತಿದ್ದ ಅಜ್ಜಿಯ ಹತ್ತಿರ ಮೊಮ್ಮಗ ಬಂದು ಹೇಳ್ತಾನೆ, ಅಜ್ಜಿ ನೀನು ಒಳಗೆ ಹೋಗು, ನನ್ನ ಸ್ನೇಹಿತರು ಬರುತ್ತಾರೆ ಎಂದು. ಆಗ ಶಾಂತಮ್ಮ ಪ್ರೀತಿಯಿಂದ ಹೇಳ್ತಾಳೆ, ಕಿರಣ್, ನಾನು ಇಲ್ಲಿ ಸ್ವಲ್ಪ ಜಾಗದಲ್ಲಿ ತಾನೇ ಕುತ್ಕೊಂಡಿದ್ದೀನಿ, ನಿನ್ನ ಸ್ನೇಹಿತರಿಗೆ ಕುಳಿತುಕೊಳ್ಳಲು ತುಂಬಾ ಜಾಗ ಇದೆ ನೋಡು ಅಂತ. ಬೇಡ, ನೀವು ಅವರ ಮುಂದೆ ಕುಳಿತುಕೊಳ್ಳುವುದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನನ್ನ ಸ್ನೇಹಿತರು ನಿಮ್ಮನ್ನು ನೋಡಿ ಏನ್ ಅಂದ್ಕೊಳ್ತಾರೆ, ನಾಳೆ ಸ್ಕೂಲ್ನಲ್ಲಿ ಎಲ್ಲರ ಮುಂದೆ ನನ್ನನ್ನು ಗೇಲಿ ಮಾಡ್ತಾರೆ ಅಂತ ಜೋರಾಗಿ ಹೇಳ್ದ. ಅವನ ಅಳುವಿನ ಶಬ್ದ ಕೇಳಿ ಸೊಸೆ ಓಡೋಡಿ ಬಂದ್ಲು. ಕಿರಣ್, ಏನಾಯ್ತು, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾಳೆ. ಅಮ್ಮ, ಅಜ್ಜಿನ ನೋಡು, ಅವರು ಯಾವಾಗ್ಲೂ ಬಂದು ಸೋಫಾ ಮೇಲೇನೆ ಕುತ್ಕೋತಾ ಇರ್ತಾರೆ. ನನ್ನ ಸ್ನೇಹಿತರು ಮನೆಗ್ ಬರ್ತಾರೆ, ಒಳಗೆ ಹೋಗು ಅಂದ್ರೆ ಅಜ್ಜಿ ರೂಮ್ಗೆ ಹೋಗ್ತಾ ಇಲ್ಲ ಅಂತ ಹೇಳಿದನು. ಮಗ ಅಳುತ್ತಿರುವುದನ್ನು ನೋಡಿ ಕವಿತಾಗೆ ತುಂಬಾ ಕೋಪ ಬಂದಿತ್ತು. ಅತ್ತೆ, ನೀವು ಎದ್ದು ರೂಮ್ಗೆ ಹೋದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ. ಚಿಕ್ಕ ಮಗುವನ್ನು ಹೇಗೆ ಸತಾಯಿಸ್ತಿದ್ದೀರಾ ನೀವು? ಮಗು ಹೇಳ್ತಿದ್ದಾನಲ್ಲ ಸ್ಕೂಲ್ನಲ್ಲಿ ಅವರ ಸ್ನೇಹಿತರು ಅವಮಾನ ಮಾಡ್ತಾರೆ ಅಂತ. ಇಲ್ಲಿ ನಮಗೆ ಒಂದು ಸ್ಟೇಟಸ್ ಇದೆ, ಅದನ್ನು ನೀವು ಗೌರವಿಸಿ. ಸೊಸೆಯ ಮಾತಿಗೆ ಶಾಂತಮ್ಮ ಮೌನವಾಗಿ ತನ್ನ ರೂಮ್ಗೆ ಹೊರಟು ಹೋದರು. ಪಾಪ, ಎಷ್ಟು ಹೊತ್ತು ಅಂತ ನಾಲ್ಕು ಗೋಡೆಗಳ ಮಧ್ಯೆ ಕಾಲ ಕಳೀತಾರೆ ಶಾಂತಮ್ಮ. ಆ ಮನೆಯಲ್ಲಿ ಯಾರು ಕೂಡ ಅವರ ಜೊತೆ ಸರಿಯಾಗಿ ಮಾತನಾಡ್ತಾ ಇರ್ಲಿಲ್ಲ. ಅದಕ್ಕೆ ಹಾಲಿನಲ್ಲಿ ಟಿವಿ ನೋಡುತ್ತಾ ಟೈಮ್ ಪಾಸ್ ಮಾಡ್ತಾ ಇದ್ರು ಅವರು. ಆದ್ರೆ ಅವರ ನಕಲಿ ಕಣ್ಣಿನಿಂದ ರೂಮ್ನಿಂದ ಹೊರಗೆ ಬರಬೇಡಿ ಅಂತ ಇದ್ದು ಸೊಸೆ. ಆಗ ದೀಪಕ್ಗೆ ತನ್ನ ತಾಯಿಯ ಜೊತೆ ಹೆಂಡತಿ ನಡೆದುಕೊಳ್ಳುತ್ತಿರುವ ರೀತಿ ಸ್ವಲ್ಪ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಆದ್ರೆ ಅವನು ಏನೂ ಹೇಳ್ತಾ ಇರ್ಲಿಲ್ಲ. ಇದೇ ರೀತಿ ದಿನಗಳು ಸಾಗ್ತಾ ಇದ್ವು. ಒಂದು ದಿನ ಕವಿತಾ ತನ್ನ ಗಂಡನಿಗೆ ಹೇಳಿದಳು, ರೀ, ನಾಳೆ ನಮ್ಮ ಮನೆಯಲ್ಲಿ ಪಾರ್ಟಿ ಇದೆ, ನಿಮಗೆ ಗೊತ್ತಲ್ವೇ ಎಷ್ಟು ಜನ ದೊಡ್ಡ ದೊಡ್ಡವರು ಇಲ್ಲಿಗೆ ಬರ್ತಾರೆ ಅಂತ. ನಿಮ್ಮ ತಾಯಿ ಎಲ್ಲರ ಎದುರುಗಡೆ ಬಂದು ಕುಳಿತುಕೊಂಡ್ಬಿಡ್ತಾರೆ. ಯಾರಾದ್ರೂ ಮನೆಗೆ ಬಂದ್ರೆ ಸಾಕು, ತಮ್ಮ ಊರಿನ ಸುದ್ದಿಯನ್ನು ಹೇಳಲು ಶುರು ಮಾಡ್ಬಿಡ್ತಾರೆ.
ಎದುರಿಗೆ ಇದ್ದವರು ಕೇಳಿಸ್ಕೊಳ್ತಿದ್ದಾರಾ ಅಥವಾ ಇಲ್ವಾ ಅನ್ನುವುದನ್ನು ಸಹ ಗಮನಿಸುವುದಿಲ್ಲ ನಿಮ್ಮ ತಾಯಿ. ನಿನ್ನೆ ನಿಮ್ಮ ತಾಯಿಯಿಂದ ಕಿರಣ್ ಕೂಡ ತುಂಬಾ ಅಳ್ತಾ ಇದ್ದ. ಇನ್ನು ಮುಂದೆ ನನ್ನಿಂದ ಇದೆಲ್ಲವನ್ನು ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ನಿಮ್ಮ ತಾಯಿಯನ್ನು ಇಲ್ಲಿಂದ ಕರೆದುಕೊಂಡು ಬಂದಿದ್ದೀರೋ ಅಲ್ಲೇ ಬಿಟ್ಟು ಬಿಟ್ಟು ಬನ್ನಿ, ಇಲ್ಲದಿದ್ದರೆ ವೃದ್ಧಾಶ್ರಮದಲ್ಲಿ ಬಿಟ್ಟು ಬನ್ನಿ. ಅದೂ ಆಗದಿದ್ರೆ ನಾನು ಮತ್ತು ನನ್ನ ಮಗ ಮನೆ ಬಿಟ್ಟು ಹೊರಟು ಹೋಗ್ತೇವೆ ಅಂತ ಹೇಳ್ತಾಳೆ. ಕವಿತಾ, ನಿಂಗೆ ತಲೆಗಿಲೆ ಕೆಟ್ಟಿದ್ಯಾ? ಅಮ್ಮನನ್ನು ಈ ವಯಸ್ಸಿನಲ್ಲಿ ಒಂಟಿಯಾಗಿ ಊರ್ನಲ್ಲಿ ಬಿಟ್ರೆ ನನ್ನ ಮಾನ ಮರ್ಯಾದೆ ಏನಾಗ್ಬೇಕು? ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರುವ ಮಗ ತನ್ನ ತಾಯಿಯನ್ನು ನೋಡ್ಕೊಳ್ಳಲು ಕೂಡ ಆಗ್ತಾ ಇಲ್ಲ ಅಂತ ನಾಲ್ಕು ಜನ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ, ಅರ್ಥ ಮಾಡ್ಕೋ ಎಂದು ಹೇಳಿದ. ಆದ್ರೆ ಕವಿತಾ ಹಠ ಮಾಡಿ, ನಿಮ್ಮ ತಾಯಿ ಇಲ್ಲೇ ಇದ್ರೆ ನಾನು ಇಲ್ಲಿರುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳ್ಬಿಟ್ಲು. ಅತ್ತ ಹೆಂಡತಿಯನ್ನು ಇತ್ತ ತಾಯಿಯನ್ನು ಬಿಟ್ಟುಕೊಡಲಾಗದೆ ದೀಪಕ್ ತುಂಬಾ ನೊಂದುಕೊಂಡ. ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನು ಕೊಂಡುಕೋಬೇಕು ಅನ್ಕೊಂಡ. ಇದರಿಂದ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ ಎಂದು ಯೋಚಿಸುತ್ತಿದ್ದ ಅವನು. ಮಾರನೇ ದಿನ ಅವನು ತನ್ನ ತಾಯಿಯ ವಸ್ತುಗಳನ್ನು ಮತ್ತು ತಾಯಿಯನ್ನು ತನ್ನ ಆಫೀಸ್ಗೆ ಶಿಫ್ಟ್ ಮಾಡಿದ. ಮಗನ ಆಫೀಸ್ನಲ್ಲಿ ಶಾಂತಮ್ಮ ಅವರನ್ನು ಫೈಲ್ಗಳು ಇಟ್ಟಿದ್ದ ರೂಮಲ್ಲಿ ಇಟ್ಟ. ತಾಯಿಯನ್ನು ವಸ್ತುಗಳ ಜೊತೆ ರೂಮ್ನಲ್ಲಿ ಇರು ಎಂದು ಹೇಳಿದ್ದ ಮಗ. ಕೊನೆಗೂ ಅವರನ್ನು ಮಗ ಹಾಗೂ ಸೊಸೆ ಮನೆಯಲ್ಲಿರುವ ಒಂದು ಹಳೆಯ ವಸ್ತುವಿನ ಹಾಗೆ ನೋಡಿದ್ರು. ಶಾಂತಮ್ಮ ಅವರ ಸುಖ ದುಃಖ ಯಾರಿಗೂ ಬೇಕಾಗಿರ್ಲಿಲ್ಲ. ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಬಂದು ಊಟ ಕೊಡ್ತಿದ್ದ. ಶಾಂತಮ್ಮ ಮಗನ ಜೊತೆ ಸ್ವಲ್ಪ ಹೊತ್ತು ಮಾತನಾಡ್ತಿದ್ರು ಅಷ್ಟೇ. ಆದ್ರೆ ಪ್ರತಿದಿನ ಹೋಟೆಲ್ ಆಹಾರವನ್ನು ಅವರಿಗೆ ತಿನ್ನಲಾಗ್ತಾ ಇರ್ಲಿಲ್ಲ. ಆದರೂ ಮೌನವಾಗಿ ತಿಂತಾ ಇದ್ರು. ಮಗ ಆಫೀಸಿನಲ್ಲಿ ತುಂಬಾ ಬ್ಯುಸಿಯಾಗಿರ್ತಾ ಇದ್ರು. ಅಲ್ಲಿ ಎಲ್ಲರೂ ತುಂಬಾ ಬ್ಯುಸಿಯಾಗಿರ್ತಿದ್ರು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಅಲ್ಲಿ ಜನ ಇರ್ತಾ ಇದ್ರು. ಸಾಯಂಕಾಲ ಎಲ್ಲರೂ ಮನೆಗಳಿಗೆ ಹೊರಟು ಹೋಗ್ತಿದ್ರು. ಸಾಯಂಕಾಲದಿಂದ ರಾತ್ರಿ ಶಾಂತಮ್ಮ ಒಬ್ಳೇ ಅಲ್ಲಿ ಇರ್ತಾ ಇದ್ರು. ಸಮಯ ಸಿಕ್ಕಾಗಲೆಲ್ಲ ಅಲ್ಲಿ ಕೆಲಸ ಮಾಡುವ ಜನರ ಬಳಿ ಮಾತನಾಡ್ತಾ ಇದ್ರು ಶಾಂತಮ್ಮ. ಒಂದು ದಿನ ಇದನ್ನು ಗಮನಿಸಿದ ಮಗನಿಗೆ ಅಲ್ಲಿ ಕೂಡ ತಾಯಿ ಭಾರವಾಗಿ ಬಿಟ್ಟಿದ್ಲು. ತನ್ನ ತಾಯಿ ಸ್ಟಾಫ್ ಬಳಿ ಮಾತನಾಡ್ತಾ ಇದ್ರೆ ಕೆಲಸಕ್ಕೆ ತೊಂದರೆ ಆಗುತ್ತದೆ, ಕೆಲಸ ಕಾರ್ಯದಲ್ಲಿ ತುಂಬಾ ನಿಧಾನ ಆಗುತ್ತದೆ ಅಂತ ಅವನು ಯೋಚಿಸ್ತಾ ಇದ್ದ. ಅವನು ತನ್ನ ತಾಯಿಯ ಮೇಲೆ ಕೋಪ ಮಾಡ್ಕೊಳ್ತಿದ್ದ. ಆಗ ಶಾಂತಮ್ಮ ಅವರು ತನ್ನನ್ನು ತಾನು ಬೈಕೊಳ್ಳುತ್ತಾ, ತನ್ನ ಮಗನ ಜೊತೆ ಈ ಪಟ್ಟಣಕ್ಕೆ ಯಾಕೆ ಬಂದಿದ್ದೇನೆ ಎಂದು ಆ ದಿನವನ್ನು ನೆನಪು ಮಾಡಿಕೊಂಡ್ರು. ಯಾವಾಗ ಮದುವೆಯಾಗಿ ಅತ್ತೆ ಮನೆಗೆ ಬಂದನೋ ಆಗಿನಿಂದಲೂ ನನ್ನ ಜೀವನ ಬಡತನದಿಂದಲೇ ಕೂಡಿದೆ. ನನ್ನ ಗಂಡ ಹೊಲದಲ್ಲಿ ಕೆಲಸ ಮಾಡ್ತಿದ್ರು. ಮನೆಯನ್ನು ನಡೆಸಲು ತುಂಬಾ ಕಷ್ಟವಾಗ್ತಿತ್ತು. ಅದಕ್ಕೆ ಶಾಂತಮ್ಮ ಕೂಡ ತನ್ನ ಗಂಡನ ಜೊತೆ ಹೊಲಕ್ಕೆ ಹೋಗಿ ಕೆಲಸವನ್ನು ಪ್ರಾರಂಭಿಸ್ತಾ ಇದ್ರು. ಮನೆಯಲ್ಲಿ ಅತ್ತೆ, ಮಾವ, ಮೈದುನರು, ನಾದಿನಿಯರು ಎಲ್ಲರೂ ಇದ್ದರು. ನಾನು ಎಲ್ಲರ ಜೊತೆ ಎಷ್ಟೋ ಪ್ರೀತಿಯಿಂದ ಗೌರವದಿಂದ ನಡೆದುಕೊಳ್ತಾ ಇದ್ದೆ. ನಮ್ಮ ಅತ್ತೆ ಮಾವನನ್ನು ನಾನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ. ಮದುವೆಯಾಗಿ ಎಂಟು ವರ್ಷ ಆದ್ರೂ ನನಗೆ ಮಕ್ಕಳಿರ್ಲಿಲ್ಲ ಅಂತ ಹೇಳಿ ಒಂದು ದಿನ ಕೂಡ ನನ್ನ ಅತ್ತೆ ಮನೆಯವರು ನನ್ನನ್ನು ಒಂದು ಮಾತು ಏನು ಅಂತ ಇರ್ಲಿಲ್ಲ.
ಸಮಯ ಬಂದಾಗ ದೇವರು ಕೊಟ್ಟೆ ಕೊಡ್ತಾರೆ ಅಂತ ನನಗೆ ಸಮಾಧಾನ ಮಾಡ್ತಿದ್ರು ನನ್ನ ಅತ್ತೆ. ನನ್ನ ಅತ್ತೆ ತುಂಬಾ ಒಳ್ಳೆಯ ಅತ್ತೆ ಮಾವ ಸಿಕ್ಕಿದ್ರು ನಂಗೆ. ಮದುವೆಯಾಗಿ ಎಂಟು ವರ್ಷಕ್ಕೆ ಹುಟ್ಟಿದ ಮಗ ದೀಪಕ್. ಮಗುವಿನ ಹಾಲಿನಿಗೆ ಕೊರತೆ ಆಗ್ಬಾರ್ದು ಅಂತ ಹೇಳಿ ತಮ್ಮ ಮಗನಿಗಾಗಿ ಒಂದು ಹಸುವನ್ನು ಸಾಕಿದ್ರು ಶಾಂತಮ್ಮ. ಅವರು ತಮ್ಮ ಮಗುವಿಗೆ ಸ್ವಲ್ಪ ಹಾಲನ್ನು ಇಟ್ಟುಕೊಂಡು ಉಳಿದ ಹಾಲನ್ನು ಪಕ್ಕದ ಮನೆಯವರಿಗೆ ಮಾರಿ ಜೀವನ ನಡೆಸ್ತಾ ಇದ್ರು. ತಮ್ಮ ಮಗ ಕೂಡ ತಮ್ಮ ಹಾಗೆ ಬಡತನದಲ್ಲಿ ಬೆಳೆಯಬಾರದು ಎಂದು ಆ ತಂದೆ ತಾಯಿ ಇಬ್ಬರು ತುಂಬಾ ಕಷ್ಟಪಟ್ಟು ಕೆಲಸಗಳನ್ನು ಮಾಡ್ತಾ ಇದ್ರು. ದೀಪಕ್ ಚಿಕ್ಕ ವಯಸ್ಸಿನಿಂದಲೂ ತುಂಬಾ ಚೆನ್ನಾಗಿ ಓದ್ಕೊಳ್ತಾ ಇದ್ದ. ಅವನಿಗೆ ಸ್ಕೂಲ್ನಲ್ಲಿ ಸ್ಕಾಲರ್ಶಿಪ್ ಕೂಡ ಸಿಕ್ಕಿತ್ತು. ಮುಂದೆ ಚೆನ್ನಾಗಿ ಓದಿ ತನ್ನ ಕೋರ್ಸನ್ನು ಕೂಡ ಮುಗಿಸಿದ್ದ. ನಾವು ಜೀವನ ಪೂರ್ತಿ ಕಷ್ಟಪಟ್ಟಿದ್ದು ಈಗ ಸಾರ್ಥಕತೆ ಆಯಿತು ಎಂದು ಆಲೋಚಿಸಲು ಶುರು ಮಾಡಿದರು ಶಾಂತಮ್ಮ ಮತ್ತು ಅವರ ಗಂಡ. ಮಗ ನಮ್ಮನ್ನು ಪ್ರೀತಿಯಿಂದ ಕರೆದಾಗ ನನ್ನ ಎಲ್ಲ ಕಷ್ಟಗಳನ್ನು ಮರೆತು ಹೋಗಿದ್ದೆ. ಪ್ರಪಂಚದಲ್ಲಿರುವ ಆನಂದವನ್ನೆಲ್ಲ ಅವನ ಮಡಿಲಿಗೆ ಹಾಕಬೇಕು ಎಂದುಕೊಂಡಿದ್ದೆ. ಈಗ ಅದೇ ಮಗನಿಗೆ ನಾನು ಭಾರವಾಗಿ ಬಿಟ್ಟಿದ್ದೀನಿ. ಇಂತಹ ಅವಮಾನ ಶಾಂತಮ್ಮ ಆತ್ಮಾಭಿಮಾನ ಅವರನ್ನು ಇಲ್ಲಿ ಇರಲು ಬಿಡ್ತಾ ಇರಲಿಲ್ಲ. ಅವರು ಸಹನೆ ಕಳೆದುಕೊಂಡ್ರು. ಅವರು ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದರು. ತಕ್ಷಣ ಹೋಗಿ ತನ್ನ ಮಗನ ಹತ್ತಿರ, ನನಗೆ ಇಲ್ಲಿ ಇರಲಾಗ್ತಾ ಇಲ್ಲ, ನನ್ನನ್ನು ಊರಿಗೆ ಕರೆದುಕೊಂಡು ಹೋಗು, ಇಲ್ಲದಿದ್ದರೆ ನಾನು ಒಂಟಿಯಾಗಿ ಊರಿಗೆ ಹೋಗ್ತೇನೆ ಅಂತ ಹೇಳೇಬಿಟ್ರು. ಅಷ್ಟು ಜನ ಆಫೀಸ್ ಸ್ಟಾಫ್ ಮಧ್ಯೆ ತಾಯಿ ಇರುವುದು ದೀಪಕ್ಕೆ ಕೂಡ ಇಷ್ಟವಿರ್ತಾ ಇರಲಿಲ್ಲ. ನಮ್ಮ ಮನೆಯ ಎಲ್ಲ ಕತೆ ಆಫೀಸ್ನವರಿಗೆಲ್ಲ ಗೊತ್ತಾಗುತ್ತದೆ ಅಂತ ಹೇಳಿ ಅವನು ಕೂಡ ಯೋಚನೆ ಮಾಡ್ತಿದ್ದ. ತನ್ನ ತಾಯಿಯನ್ನು ಊರಿನಲ್ಲಿ ಬಿಟ್ಟು ಬರಲು ಒಪ್ಪಿಕೊಂಡ ದೀಪಕ್. ಮಾರನೆಯ ದಿನ ಭಾನುವಾರವಾಗಿತ್ತು. ಆದ್ದರಿಂದ ಅವರ ತಾಯಿಯನ್ನು ಕಾರಿನಲ್ಲಿ ಕರೆದುಕೊಂಡು ಹೋಗಿ ಊರಿಗೆ ಬಿಟ್ಟು ಬಂದ. ತುಂಬಾ ವರ್ಷಗಳಿಂದ ಅದೇ ಹಳ್ಳಿಯಲ್ಲಿ ಇದ್ದಿದ್ದರಿಂದ ಸುತ್ತಮುತ್ತಲಿನವರಿಗೆ ಶಾಂತಮ್ಮನನ್ನು ಕಂಡರೆ ತುಂಬಾ ಪ್ರೀತಿ ಇತ್ತು. ಆಕೆ ಊರಿಗೆ ಬರುತ್ತಿದ್ದಾರೆ ಎನ್ನುವ ಸುದ್ದಿ ಗೊತ್ತಾಗಿ ಅಕ್ಕಪಕ್ಕದ ಮನೆಯ ಜನರು ಅವರ ಮನೆಯನ್ನು ಸಹ ಕ್ಲೀನ್ ಮಾಡಿ ಇಟ್ಟಿದ್ದರು. ಕೆಲವರು ಅಡಿಗೆ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಆದರೆ ಎಲ್ಲರಿಗೂ ಒಂದೇ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಅದೇನಂದ್ರೆ, ಶಾಂತಮ್ಮ ಅವರನ್ನು ಮಗ ಏತಕ್ಕಾಗಿ ವಾಪಸ್ ಕರೆದುಕೊಂಡು ಬರ್ತಾ ಇದ್ದಾನೆ ಅಂತ ಹೇಳಿ. ಪಕ್ಕದ ಮನೆಯ ಲಕ್ಷ್ಮಮ್ಮ ಕೇಳಿದ್ರು, ನಿಮ್ಮ ಅಮ್ಮನನ್ನು ಸಾಮಾನುಗಳ ಜೊತೆ ವಾಪಸ್ ಕರೆದುಕೊಂಡು ಬಂದಿದೆಯಲ್ಲ, ಏನಾಯ್ತಪ್ಪ ಅಂತ. ಅಮ್ಮನಿಗೆ ನೀವೆಲ್ಲರೂ ನೆನಪಾಗ್ತಾ ಇದ್ದೀರಾ, ಅಮ್ಮ ಸರಿಯಾಗಿ ಊಟವನ್ನು ಕೂಡ ಮಾಡ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ದಿನ ಇಲ್ಲಿ ಇದ್ರೆ ಚೆನ್ನಾಗಿರ್ತಾರೆ ಅಂತ ಹೇಳಿ ಕರೆದುಕೊಂಡು ಬಂದೆ ಅಂತ ಹೇಳಿದ ದೀಪಕ್. ಆದರೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಲಕ್ಷ್ಮಮ್ಮ, ನೋಡಪ್ಪ, ನಿಮ್ಮ ತಾಯಿ ಜೀವನದುದ್ದಕ್ಕೂ ತುಂಬಾ ಕಷ್ಟವನ್ನೇ ಪಟ್ಟಿದ್ದಾರೆ. ನಿನಗಾಗಿ ನಿಮ್ಮ ಅಮ್ಮ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ, ನೀನು ಅದನ್ನೆಲ್ಲ ಮರೆತರೆ ಹೇಗೆ ಎಂದು ಕೇಳಿದರು. ಇದೇನ್ ಲಕ್ಷ್ಮಮ್ಮ, ನಾನು ಅಮ್ಮನನ್ನು ಮರೆಯುತ್ತೇನೆಯೇ? ಈ ಪ್ರಪಂಚದಲ್ಲಿ ಅಮ್ಮನನ್ನು ಬಿಟ್ರೆ ಬೇರೆ ಯಾರಿದ್ದಾರೆ ನನಗೆ ಎಂದು ಹೇಳಿ ತಾಯಿಯ ಕೈಯಲ್ಲಿ ಸಾವಿರ ರೂಪಾಯಿ ಕೊಟ್ಟು, ಅಮ್ಮ ಜಾಗ್ರತೆಯಿಂದ ಇರು, ಪ್ರತಿ ತಿಂಗಳು ನಾನು ನಿಮ್ಮನ್ನು ನೋಡಲು ಬರುತ್ತೇನೆ ಎಂದು ಹೇಳಿ ಮಗ ಅಲ್ಲಿಂದ ಹೊರಟು ಹೋದ.
ಬಹಳ ದಿನಗಳ ನಂತರ ಅಲ್ಲಿಗೆ ವಾಪಸ್ ಬಂದಿದ್ದರಿಂದ ಮನೆಯಲ್ಲಿ ಯಾವುದೇ ವಸ್ತುಗಳು ಇರಲಿಲ್ಲ. ಆದ್ದರಿಂದ ಕೆಲವೊಂದು ದಿನಸಿ ಸಾಮಾನುಗಳನ್ನು ತೆಗೆದುಕೊಂಡು ಬಂದರು ಶಾಂತಮ್ಮ. ಕೈಯಲ್ಲಿದ್ದ ಹಣವೆಲ್ಲ ಖರ್ಚಾಗಿ ಈಗ ಕೇವಲ ಒಂದು ನೂರು ರೂಪಾಯಿ ಮಾತ್ರ ಉಳಿದಿತ್ತು. ತುಂಬಾ ದಿನಗಳ ನಂತರ ಶಾಂತಮ್ಮ ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಅಂದು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ್ರು. ಮಗ ಪ್ರತಿ ತಿಂಗಳು ಬರುತ್ತೇನೆ ಎಂದು ಹೇಳಿದ್ದಾನೆ. ಕನಿಷ್ಠ ಪಕ್ಷ ಇಲ್ಲಿ ಯಾರಿಂದಲೂ ಒಂದು ಮಾತನ್ನು ಸಹ ಕೇಳದೆ ಗೌರವದಿಂದ ನಾನು ಜೀವನ ಮಾಡಬಹುದು ಎಂದುಕೊಳ್ಳುತ್ತಿದ್ದರು ಆಕೆ. ಸ್ವಲ್ಪ ದಿನ ಎಲ್ಲವೂ ಚೆನ್ನಾಗಿಯೇ ನಡೆಯಿತು. ಈಗ ತಮ್ಮ ಬಳಿ ಹಣ ಕೂಡ ಖರ್ಚಾಗಿ ಹೋಯಿತು. ಒಂದನೇ ತಾರೀಕು ಬಂದು ಬಿಟ್ಟಿತ್ತು. ಮಗ ಬರದಿದ್ದರೂ ಬ್ಯಾಂಕಿಗೆ ಸ್ವಲ್ಪ ದುಡ್ಡು ಹಾಕಿದ್ದ. ಮಗನಿಂದ ದುಡ್ಡು ಬಂದಿದ್ದನ್ನು ನೋಡಿ ಮಗ ಇನ್ನು ಮುಂದೆ ನನ್ನನ್ನು ನೋಡಲು ಬರುವುದಿಲ್ಲ ಎಂದು ಅವರಿಗೆ ಚೆನ್ನಾಗಿಯೇ ಅರ್ಥವಾಗಿತ್ತು. ಏನಾದರೂ ಕೆಲಸ ಬಂದಿರಬಹುದು ಎಂದು ಆಕೆ ತನ್ನನ್ನು ತಾನು ಸಮಾಧಾನ ಕೂಡ ಮಾಡಿಕೊಂಡ್ರು. ಈಗ ಶಾಂತಮ್ಮನಿಗೆ ಯಾವುದೇ ತೊಂದರೆ ಇರಲಿಲ್ಲ. ಆದರೆ ಮುಂದಿನ ತಿಂಗಳು ಮಗ ಯಾವುದೇ ರೀತಿಯ ದುಡ್ಡು ಕಳಿಸಲಿಲ್ಲ. ತಿಂಗಳ ಕೊನೆಯಲ್ಲಿ ಕೈಯಲ್ಲಿ ಒಂದು ರೂಪಾಯಿ ಕೂಡ ಉಳಿಯಲಿಲ್ಲ ಶಾಂತಮ್ಮನಿಗೆ. ಅಕ್ಕಪಕ್ಕದ ಅಂಗಡಿಗಳಲ್ಲಿ ದುಡ್ಡು ಕೊಡದೆ ವಸ್ತುಗಳನ್ನು ಸಾಲವಾಗಿ ತಂದುಕೊಂಡು ಊಟ ಮಾಡ್ತಿದ್ರು. ಆಗ ಪಕ್ಕದ ಮನೆಯವರು, ಶಾಂತಮ್ಮ, ನಿನ್ನ ಮಗ ದುಡ್ಡು ಕಳಿಸಿದ್ದಾನ ಇಲ್ಲವಾ, ಒಂದು ಸಾರಿ ಫೋನ್ ಮಾಡಿ ಕೇಳು ಅಂತ ಹೇಳ್ತಾರೆ. ಮಗನಿಗೆ ಫೋನ್ ಮಾಡ್ತಾಳೆ ಶಾಂತಮ್ಮ. ಎಷ್ಟು ಸಾರಿ ಫೋನ್ ಮಾಡಿದ್ರೂ ಮಗ ಮಾತ್ರ ಫೋನ್ ಎತ್ತುತ್ತಾನೆ ಇರ್ಲಿಲ್ಲ. ಒಂದೇ ಒಂದು ಸಾರಿ ಸೊಸೆ ಫೋನ್ ಅಟೆಂಡ್ ಮಾಡಿದ್ಲು. ತಕ್ಷಣ ಫೋನ್ ಕಟ್ ಆಗಿ ಹೋಗುತ್ತೆ. ಇನ್ನೊಂದು ಸಾರಿ ಫೋನ್ ಮಾಡಲು ಅವರಿಗೆ ಮನಸ್ಸು ಬರಲಿಲ್ಲ. ಈಗ ಹಾಲು ಕೊಡುವವರು, ದಿನಸಿ ಅಂಗಡಿಯವರು, ಹೂವಿನ ಅಂಗಡಿಯವರು, ಅಮ್ಮ ಹಣ ಯಾವಾಗ ಕೊಡ್ತೀರಾ ಅಂತ ಕೇಳ್ತಾ ಇದ್ರು. ನನ್ನ ಮಗ ಹಣ ಕಳಿಸಿದ ತಕ್ಷಣ ನಿಮ್ಗೆ ಕೊಟ್ಬಿಡ್ತೇನೆ, ನಾನು ಎಲ್ಲೂ ಓಡಿ ಹೋಗೋದಿಲ್ಲ ಅಂತ ಇದ್ರು ನಗ್ತಾ. ಆದರೆ ಆ ಮಾತು ಎಷ್ಟು ದಿನ ಹೇಳಿ? ನಿಧಾನವಾಗಿ ದಿನ ಕಳೆದಂತೆ ಹಾಲು ತೆಗೆದುಕೊಳ್ಳುವುದನ್ನೇ ನಿಲ್ಲಿಸಿಬಿಟ್ರು ಶಾಂತಮ್ಮ. ದಿನಸಿ ಅಂಗಡಿಗೆ ಹೋಗುವುದನ್ನು ಸಹ ಬಿಟ್ಟು ಬಿಟ್ರು. ಮನೆಯಲ್ಲಿ ಎಲ್ಲ ಬಾಕ್ಸುಗಳು ಖಾಲಿಯಾಗಿದ್ವು. ತಿನ್ನಲು ಏನೂ ಇರಲೇ ಇಲ್ಲ. ಮುಂದೆ ಹೇಗೆ ಎನ್ನುವ ಪ್ರಶ್ನೆ ಅವರಿಗೆ ಕಾಡ್ತಾ ಇತ್ತು. ಯಾರಾದರೂ ಸಹಾಯ ಮಾಡಿದರೆ ಒಂದೆರಡು ದಿನ ಸಹಾಯ ಮಾಡ್ತಾರೆ. ಮೊದಲೇ ಮಾಡಿದ ಸಾಲ ಇನ್ನೂ ತೀರಿಸಿಲ್ಲ. ಇನ್ನು ಯಾವ ಮುಖ ಇಟ್ಕೊಂಡು ನಾನು ಸಾಲ ಕೇಳಲಿ? ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಲು ಹೋಗ್ಲಾ? ಆದ್ದರಿಂದ ಮಗನಿಗೆ ಅವಮಾನವಾಗುತ್ತದೆ. ಹೋಗ್ಲಿ, ದೇವಸ್ಥಾನದಲ್ಲಿ ಕಸ ಗುಡಿಸಲ ಎಂದು ಯೋಚಿಸ್ತಿದ್ರು. ತಕ್ಷಣ ಅಯ್ಯೋ, ನನ್ನ ಮಗನಿಗೆ ಕೆಟ್ಟ ಹೆಸರು ಬರುತ್ತದೆ, ಊರಿನವರೆಲ್ಲ ಅವನನ್ನು ಏನೆಂದುಕೊಳ್ತಾರೆ ಅಂತ ಯೋಚಿಸ್ತಿದ್ರು. ಇಂಥ ಕೆಲಸವನ್ನು ಮಾಡಲು ಆಗುವುದಿಲ್ಲ ಎಂದು ಯೋಚಿಸುತ್ತಿರುವಾಗ ಮಗ ಹಣವನ್ನು ಕಳಿಸುತ್ತಾನೆ ಎಂಬ ನಂಬಿಕೆ ಕೂಡ ಅವರಿಗಿತ್ತು. ಸ್ವಲ್ಪ ನೀರು ಕುಡಿದು ಮಲಗಲು ಪ್ರಯತ್ನಿಸಿದರು. ಆದರೆ ಹೊಟ್ಟೆ ಹಸಿವಿನಿಂದಾಗಿ ಅವರಿಗೆ ನಿದ್ದೆ ಕೂಡ ಬರ್ತಾ ಇರಲಿಲ್ಲ. ಹೀಗೆ ಯೋಚಿಸ್ತಾ ಯೋಚಿಸ್ತಾ ಹಾಗೆಯೇ ಮಲಗಿಬಿಟ್ಟಿದ್ರು. ಬೆಳಿಗ್ಗೆ ಎದ್ದಾಗ ಹಸಿವೆಯನ್ನು ತಡೆಯಲಾಗದೆ ನನ್ನ ಮಗ ಏನಾದರೂ ಬರುತ್ತಾನೇನೋ ಎಂದು ಹೊರಗೆ ಬಂದು ನೋಡತೊಡಗಿದ್ರು. ಆದರೆ ಯಾರೂ ಸಹ ಕಾಣಿಸ್ಲಿಲ್ಲ. ಒಳಗೆ ಬಂದು ಕುಳಿತುಕೊಂಡು, ಇಲ್ಲಿಯವರೆಗೂ ನಾನು ತಿಳಿದು ಯಾವುದೇ ಪಾಪ ಮಾಡಿಲ್ಲ.
ಯಾಕೆ ಭಗವಂತ ನನಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದೀಯಾ? ಚಿಕ್ಕಂದಿನಿಂದಲೂ ಬಡತನದಿಂದಲೇ ಬೆಳೆದಿದ್ದೇನೆ. ಈಗ ಕೂಡ ತಿನ್ನಲು ಆಹಾರವಿಲ್ಲದೆ ಹಸಿವಿನಿಂದ ಬಳಲ್ತಾ ಇದ್ದೇನೆ ಎಂದು ಜೋರಾಗಿ ಅಳುತ್ತಾ ಕುಳಿತಿದ್ರು. ಆಗ ಪಕ್ಕದ ಮನೆಯ ಲಕ್ಷ್ಮಮ್ಮ ಬಂದು ಈ ರೀತಿ ಹೇಳ್ತಾರೆ, ಪ್ರತಿ ತಿಂಗಳು ಬರುತ್ತೇನೆ ಎಂದು ಹೇಳಿ ಹೋದ ನಿನ್ನ ಮಗ ಇನ್ನೂ ಬಂದಿಲ್ವಾ? ಮಗನಿಗಾಗಿ ಅಳ್ತಾ ಇದೀಯಾ ನೀನು? ನನಗೂ ಅರ್ಥವಾಗುತ್ತದೆ. ಹೆತ್ತ ಮಗನೇ ಈ ರೀತಿ ಇರುವಾಗ ಯಾರನ್ನು ದೂಷಿಸಬೇಕು ನಾವು? ನೋಡುವುದಕ್ಕೆ ನಿನ್ನ ಮಗ ದೊಡ್ಡ ವ್ಯಾಪಾರಸ್ಥ, ಹೆತ್ತ ತಾಯಿಗೆ ಮೂರು ಹೊತ್ತು ಊಟವನ್ನು ಅವನಿಂದ ಕೊಡ್ಲಾಗ್ತಾ ಇಲ್ಲ. ಇಂಥ ಮಕ್ಕಳು ಇದ್ರೆ ಎಷ್ಟು, ಬಿಟ್ರೆ ಎಷ್ಟು ಎಂದಾಗ ಲಕ್ಷ್ಮಮ್ಮನ ಮಾತು ತಿರಸ್ಕರಿಸುತ್ತಾ, ಇಲ್ಲ ಇಲ್ಲ ಲಕ್ಷ್ಮಮ್ಮ, ನನ್ನ ಮಗ ಅಂಥವನಲ್ಲ, ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ ಅವನು. ಏನೋ ಮುಖ್ಯವಾದ ಕೆಲಸ ಬಿದ್ದಿರಬೇಕು, ಅದಕ್ಕೆ ನನ್ನನ್ನು ಮರ್ತೋಗಿದ್ದಾನೆ. ಎಂದಿಗೂ ಅವನು ನನ್ನನ್ನು ಮರೆಯುವುದಿಲ್ಲ. ನಿಜವಾಗ್ಲೂ ತಾಯಿಯ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ಅವನು ತನ್ನ ಮನೆಯಲ್ಲಿ ನಿನ್ನನ್ನು ಏಕೆ ಇಟ್ಟುಕೊಳ್ಳಿಲ್ಲ? ಈ ವಯಸ್ಸಿನಲ್ಲಿ ತಾಯಿ ಅವರಿಗೆ ಭಾರವಾಗಿದ್ದಾಳೆಯೇ? ನಿನ್ನನ್ನು ನಿಸ್ಸಹಾಯಕವಾಗಿ ಒಂಟಿಯಾಗಿ ಇಲ್ಲಿ ಬಿಟ್ಟು ಹೋಗಿದ್ದಾನೆ ಎಂದು ಅವರು ಬೇಸರದಿಂದ ಎದ್ದು ಹೊರಟು ಹೋದರು. ಲಕ್ಷ್ಮಮ್ಮನ ಮಾತುಗಳು ಶಾಂತಮ್ಮನ ಮನಸ್ಸಿನಲ್ಲಿ ಓಡತೊಡಗಿದವು. ಲಕ್ಷ್ಮಮ್ಮ ಹೇಳಿದ್ದು ಸರಿಯಾಗೇ ಇದೆ. ಸೊಸೆ ಹಾಗೂ ಮೊಮ್ಮಗನಿಗೆ ನನ್ನನ್ನು ಕಂಡ್ರೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ಊರಿನಲ್ಲಿ ಓದು ಬರಹ ಗೊತ್ತಿಲ್ಲದ ಮಕ್ಕಳು ತಮ್ಮ ತಂದೆ ತಾಯಿಗೆ ಮೂರು ಹೊತ್ತು ಊಟ ಕೊಡ್ತಾರೆ. ಓದಿರುವ ನನ್ನ ಮಗನಿಗಿಂತ ಓದದೇ ಇರುವ ಇವರೇ ಎಷ್ಟೋ ವಾಸಿ. ಕುಟುಂಬದಲ್ಲಿ ಎಲ್ಲರೂ ಒಟ್ಟಿಗೆ ಇರ್ತಾರೆ, ಕಷ್ಟ ಸುಖಗಳನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ತಾರೆ. ಇನ್ನೂ ಎಷ್ಟು ದಿನ ಎಂದು ದೊಡ್ಡವನ ತಾಯಿ ಎಂದು ಕಾಲಿಗೆ ಸರಪಳಿ ಹಾಕಿಕೊಂಡು ಮನೆಯಲ್ಲೇ ಕುಳಿತುಕೊಳ್ಳಲಿ ನಾನು? ಈ ರೀತಿ ಬದುಕುವುದಕ್ಕಾಗೋದಿಲ್ಲ. ಯಾರೋ ಕಳಿಸ್ತಾರೆ ಅನ್ನೋ ದುಡ್ಡಿಗೆ ಆಧಾರವಾಗಿ ನಾನು ಜೀವನ ಮಾಡೋದಕ್ಕೂ ಆಗೋದಿಲ್ಲ. ಹೀಗೆ ತುಂಬಾ ಹೊತ್ತು ಯೋಚಿಸ್ತಾ ಕುಳಿತುಕೊಂಡಿದ್ರು ಶಾಂತಮ್ಮ. ಸ್ವಲ್ಪ ಸಮಯದ ನಂತರ ತನ್ನ ಸೂಟ್ಕೇಸ್ನಿಂದ ಒಂದು ಸೀರೆಯನ್ನು ಹೊರತೆಗೆದ್ರು. ಶಾಂತಮ್ಮ ಮದುವೆಯಾದಾಗ ಹುಟ್ಟಿದ್ದ ಸೀರೆಯದು. ಅದನ್ನು ನೋಡಿದಾಗ ತನ್ನ ಗಂಡನ ನೆನಪಾಗಿ ಸೀರೆಯನ್ನು ಎದೆಗೆ ಒತ್ತಿಕೊಂಡು ಅಳತೊಡಗಿದರು. ಏನನ್ನೋ ಆಲೋಚಿಸುತ್ತಾ ಸೂಟ್ಕೇಸ್ನಲ್ಲಿದ್ದ ಒಂದೊಂದೇ ವಸ್ತುವನ್ನು ಹೊರತೆಗಿತಾ ಇದ್ರು. ಆ ಸೂಟ್ಕೇಸ್ನಲ್ಲಿ ಒಂದು ಮೂಲೆಯಲ್ಲಿ ಗಂಟು ಕಟ್ಟಿದ್ದ ಒಂದು ಬಟ್ಟೆ ಇತ್ತು. ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ತನ್ನ ಗಂಡ ತನಗೆ ಕಟ್ಟಿದ ಮಾಂಗಲ್ಯ ಸರವಿತ್ತು. ಅದನ್ನು ಕಣ್ಣಿಗೆ ಒತ್ತುಕೊಂಡು ಅಳತೊಡಗಿದರು. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಈ ತಾಳಿಯನ್ನು ಮಾತ್ರ ಮಾರಿರ್ಲಿಲ್ಲ, ತುಂಬಾ ಭದ್ರವಾಗಿ ಎತ್ತಿಟ್ಟಿದ್ದೆ. ಆದರೆ ಈಗ ಈ ತಾಳಿಯನ್ನು ಮಾರುವ ಪರಿಸ್ಥಿತಿ ನನಗೆ ಬಂದಿದೆ. ರೀ, ನಿಮ್ಮ ಪ್ರೀತಿ ನನ್ನ ಜೊತೆ ಸದಾ ಇರುತ್ತದೆ ಎಂದು ಹೇಳಿ ಆ ತಾಳಿಯನ್ನು ಸೀರೆಯ ಸೆರಗಿನಲ್ಲಿ ಕಟ್ಟಿಕೊಂಡು ಬಂಗಾರದ ಅಂಗಡಿಗೆ ಹೋದರು. ಈಗ ಅದನ್ನು ಮಾರಿ ಒಂದು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಬಂದರು. ಅದೇ ದಿನ ರೇಷನ್ ಅಂಗಡಿಗೆ ಹೋಗಿ ಹಳೆಯ ಸಾಲವನ್ನೆಲ್ಲ ತೀರಿಸಿದರು. ಹೊಸದಾಗಿ ರೇಷನ್ ಅನ್ನು ತೆಗೆದುಕೊಂಡು ಬಂದು ಹೊಟ್ಟೆ ತುಂಬ ಊಟ ಮಾಡಿದರು. ಅಕ್ಕಪಕ್ಕದಲ್ಲಿ ಮಾಡಿದ ಅಲ್ಪ ಸ್ವಲ್ಪ ಸಾಲವನ್ನೆಲ್ಲ ತೀರಿಸಿಬಿಟ್ಟರು. ಮುಂದೆ ಏನು ಮಾಡಬೇಕೆಂದು ಅವರು ಮೊದಲೇ ನಿರ್ಧಾರ ಮಾಡಿಕೊಂಡಿದ್ದರು. ಈಗ ಅವರು ಒಂದು ಹಸು ಅಥವಾ ಒಂದು ಎಮ್ಮೆಯನ್ನು ಕೊಂಡುಕೊಂಡು ಹಾಲು ಮಾರಿ ತುಂಬಾ ಹಣ ಸಂಪಾದನೆ ಮಾಡಬಹುದು ಅಂದುಕೊಂಡಿದ್ರು. ನಂತರ ಸಂತೆಗೆ ಹೋಗಿ ಎರಡು ಹಸುವನ್ನು ಕೊಂಡುಕೊಂಡು ಬಂದ್ರು. ಆ ಹಸುಗಳು ತುಂಬಾ ಚೆನ್ನಾಗಿ ಹಾಲು ಕೊಡ್ತಿದ್ವು. ಹೀಗೆ ದಿನಗಳು ಸಾಗುತ್ತಾ ಹಾಲನ್ನು ಮಾರಿ ತುಂಬಾ ಹಣವನ್ನು ಸಂಪಾದನೆ ಮಾಡತೊಡಗಿದರು ಶಾಂತಮ್ಮ. ಈಗ ಅವರಿಗೆ ತನ್ನ ಮೇಲೆಯೇ ಒಂದು ಧೈರ್ಯ ಬಂದಿತ್ತು. ಕೆಲವು ದಿನಗಳ ನಂತರ ಕೆಲವು ಎಮ್ಮೆಗಳನ್ನು ಸಹ ಕೊಂಡುಕೊಂಡರು. ತನಗೆ ಸಹಾಯ ಮಾಡಲು ಒಬ್ಬ ಕೆಲಸದವರನ್ನು ಸಹ ಇಟ್ಟುಕೊಂಡಿದ್ದರು. ಈ ಇಳಿ ವಯಸ್ಸಿನಲ್ಲಿ ಅವಳಿಗಿರುವ ಧೈರ್ಯ ಮತ್ತು ಕೆಲಸ ಮಾಡುವ ಛಲವನ್ನು ನೋಡಿ ಎಲ್ಲರೂ ಸಭಾಷ್ ಎಂದು ಹೇಳ್ತಾ ಇದ್ರು. ಆ ಊರಿನಲ್ಲಿ ಯಾರಾದರೂ ಬಡ ಹೆಣ್ಣು ಮಕ್ಕಳ ಮದುವೆಯಾಗ್ತಿದ್ರೆ ಶಾಂತಮ್ಮ ಅವರಿಗೆ ಕೂಡ ಹಣದ ಸಹಾಯ ಮಾಡ್ತಾ ಇದ್ರು. ಸಿಟಿಯಲ್ಲಿದ್ದ ಮಗ ದೀಪಕ್ ತಾಯಿಯನ್ನು ಸಂಪೂರ್ಣವಾಗಿ ಮರೆತು ಹೋಗಿದ್ದ. ಹೀಗೆ ತಿಂಗಳು ವರ್ಷಗಳು ಕಳೆಯುತ್ತವೆ. ಒಂದು ಸಾರಿ ವಿದೇಶದಿಂದ ದೀಪಕ್ ಅವರ ಮಾವ ಇಂಡಿಯಾಗೆ ಬಂದಿದ್ದರು. ಅವರು ಸೀದಾ ದೀಪಕ್ ಮನೆಗೆ ಹೋದ್ರು. ದೀಪಕ್ ಮತ್ತು ಅವನ ಹೆಂಡತಿ ಮಾವನನ್ನು ನೋಡಿ, ಇದೇನಿದು, ಇವರು ಇಲ್ಲಿ ಯಾಕೆ ಬಂದಿದ್ದಾರೆ ಎನ್ನುವಂತೆ ನೋಡ್ತಾ ಇದ್ರು. ಅವರನ್ನು ಈಗ ನಿಧಾನವಾಗಿ ಒಳಕರೆದ್ರು. ಒಳಗೆ ಬಂದು ತಮ್ಮ ತಂಗಿ ಎಲ್ಲಿ ಎಂದು ವಿಚಾರಿಸಿದಾಗ ದೀಪಕ್ ಹಾಗೂ ಅವನ ಹೆಂಡತಿ ಒಬ್ಬರಿಗೊಬ್ಬರು ತಮ್ಮ ಮುಖಗಳನ್ನೇ ನೋಡಿಕೊಂಡರು. ಆಗ ಕವಿತಾ ಹೇಳ್ತಾಳೆ, ಅಂಕಲ್, ಅತ್ತೆಗೆ ಇಲ್ಲಿಯ ವಾತಾವರಣ ಹಾಗೂ ಊಟ ಸೆಟ್ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಅವರು ಊರಿಗೆ ವಾಪಸ್ ಹೊರಟು ಹೋದ್ರು ಅಂತ. ದೀಪಕ್ ಮತ್ತು ಕವಿತಾಳನ್ನು ಅರ್ಥ ಮಾಡಿಕೊಂಡ ರಾಮ್ ಅವರು, ಸರಿ ಹಾಗಿದ್ರೆ ನಾಳೆ ನಾವು ಊರಿಗೆ ಎಲ್ಲರೂ ಸೇರಿ ಹೋಗೋಣ ಅಂತ ಹೇಳಿದ್ರು. ಮಾರನೆಯ ದಿನ ಎಲ್ಲರೂ ಸೇರಿ ಶಾಂತಮ್ಮ ಅವರ ಮನೆಗೆ ಹೋದರು. ಅಲ್ಲಿ ಹೋಗುತ್ತಲೇ ಪಕ್ಕದ ಮನೆಯ ಲಕ್ಷ್ಮಮ್ಮ, ನೋಡಪ್ಪ, ಎರಡು ವರ್ಷದ ಹಿಂದೆ ನಿನ್ನ ತಾಯಿಯನ್ನು ಇಲ್ಲಿ ಬಿಟ್ಟು ಹೋದವನು ನೀನು. ಒಂದು ಸಾರಿಯಾದ್ರೂ ಅವರು ಹೇಗಿದ್ದಾರೆ, ಬದುಕಿದ್ದಾರಾ ಅಥವಾ ಸತ್ತೋಗಿದ್ದಾರಾ ಅಂತ ಸಹ ನೋಡಲು ಬರದಷ್ಟು ಬ್ಯುಸಿ ಆಗ್ಬಿಟ್ಟಿದೀಯಾ. ಏನಮ್ಮ ಸೊಸೆ, ನಿಮ್ಮ ಅತ್ತೆಯ ಕಣ್ಣು ಸರಿ ಇಲ್ಲ ಎಂದು ಮನೆಯಿಂದ ಹೊರ ಹಾಕಿದೀಯಾ ಅಂತ ಬೈತಾ ಇದ್ರು. ಅವರ ಮಾತುಗಳನ್ನು ಕೇಳಿ ಕೋಪದಿಂದ ನೋಡಿದರು ಮಗ ಮತ್ತು ಸೊಸೆ. ಎಲ್ಲರೂ ಮನೆಯೊಳಗೆ ಹೋಗ್ತಾನೆ ಆಶ್ಚರ್ಯದಿಂದ ನೋಡತೊಡಗಿದ್ರು. ಯಾಕೆಂದ್ರೆ ಮನೆಯಲ್ಲಿ ಹಲವು ಹಸು, ಎಮ್ಮೆ, ಕರುಗಳನ್ನು ಕಟ್ಟಿದ್ರು. ಅಲ್ಲಿ ಒಬ್ಬ ಗಂಡಸು ಮತ್ತು ಒಬ್ಬ ಮಹಿಳೆ ಸಹ ಕೆಲಸ ಮಾಡ್ತಾ ಇದ್ರು. ಆಗ ಒಳಗಿನಿಂದ ಹೊರಬಂದ ಶಾಂತಮ್ಮ ಅವರನ್ನು ನೋಡಿ ಮಗ ಅವರ ಕಾಲಿಗೆ ಬಿದ್ದು ಅಳತೊಡಗಿದ. ಆಗ ರಾಮ್ ಅವರು ಹೇಳಿದರು, ಶಬಾಷ್ ದೀಪಕ್, ತಂದೆ ತಾಯಿಯ ಹೆಸರನ್ನು ಚೆನ್ನಾಗಿ ಉಳಿಸಿದ್ದೀಯ ನೀನು. ಅವರ ರೀತಿಯೇ ಬಡತನದಲ್ಲಿ ನೀನು ಬೆಳೆಯಬಾರದು ಅಂತ ಹೇಳಿ ನಿನ್ನ ತಂದೆ ತಾಯಿ ಮಾಡಿದ ತ್ಯಾಗವನ್ನು ನೋಡಿದವನು ನಾನು. ಮಗ ಇದ್ದರೂ ಕೂಡ ಶಾಂತಾಳಿಗೆ ಈ ರೀತಿಯ ಪರಿಸ್ಥಿತಿ ಬರುತ್ತದೆ ಎಂದು ನಾನು ಸ್ವಲ್ಪ ಕೂಡ ಯೋಚಿಸಿರ್ಲಿಲ್ಲ. ಅಷ್ಟರಲ್ಲೇ ಶಾಂತಮ್ಮ ಅಡ್ಡ ಬಂದು, ಅಣ್ಣ, ಇದರಲ್ಲಿ ಅವನ ತಪ್ಪೇನೂ ಇಲ್ಲ ಅಣ್ಣ, ನಾನೇ ಇಲ್ಲಿಗೆ ವಾಪಸ್ ಬಂದಿದ್ದೇನೆ ಅಂದಳು. ಏನಮ್ಮ ಕವಿತಾ, ನಿನ್ನ ಅತ್ತೆಯ ಕಣ್ಣು ಈ ರೀತಿಯಾಗಲು ನಿನ್ನ ಗಂಡನೇ ಕಾರಣ ಗೊತ್ತಾ? ಚಿಕ್ಕವನಿದ್ದಾಗ ಇವನಿಗೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಅದರಲ್ಲೇ ಇವನ ಕಣ್ಣಿಗೆ ಬಲವಾದ ಗಾಯವಾಗಿ ಕಣ್ಣು ಹೊರಟು ಹೋಗಿತ್ತು.
ಆಗ ನನ್ನ ತಂಗಿ ಮಾಡಿದ ತ್ಯಾಗ ಏನು ಗೊತ್ತಾ? ಬಾಳಿ ಬದುಕಬೇಕಾದ ಅವನಿಗೆ ಈ ರೀತಿ ಆಗಬಾರದು ಅಂತ ಹೇಳಿ ತನ್ನ ಕಣ್ಣನ್ನು ದಾನ ಮಾಡಿದ್ಲು ನನ್ನ ತಂಗಿ. ಸತ್ಯ ತಿಳಿದ ಮಗ ಹಾಗೂ ಸೊಸೆ ತಮ್ಮ ವರ್ತನೆಗೆ ನಾವು ನಿಮ್ಮಲ್ಲಿ ಕ್ಷಮೆ ಕೇಳುತ್ತಿದ್ದೇವೆ ಎಂದರು. ಇನ್ನು ಮುಂದೆ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ, ನಮ್ಮ ಜೊತೆ ಬಂದುಬಿಡಿ ಅತ್ತೆ ಅಂತ ಕೇಳಿಕೊಂಡ್ರು. ಮಗ, ಸೊಸೆ ಹಾಗೂ ಮೊಮ್ಮಗ ಎಲ್ಲರನ್ನೂ ಎಬ್ಬಿಸಿ ತಬ್ಬಿಕೊಂಡು ತಾಯಿ ಅಲ್ಲವೇ ಎಲ್ಲರನ್ನೂ ಕ್ಷಮಿಸಿಬಿಡ್ತಾಳೆ. ಆದರೆ ಮಗನ ಜೊತೆ ಹೋಗೋದಕ್ಕೆ ಆಕೆ ನಿರಾಕರಿಸಿಬಿಟ್ಲು. ಮಗ ತುಂಬಾ ಒತ್ತಾಯ ಮಾಡಿದ್ದಕ್ಕೆ, ಇಲ್ಲ ಮಗನೇ, ನಾನು ಈ ಊರನ್ನು ಬಿಟ್ಟು ನಿಮ್ಮ ಮನೆಗೆ ಬರಲಾಗುವುದಿಲ್ಲ. ದೇವರ ದಯೆಯಿಂದ ನಾನು ಈ ಊರಿನಲ್ಲಿ ತುಂಬಾ ಸಂತೋಷವಾಗಿದ್ದೇನೆ. ಎಲ್ಲದಕ್ಕಿಂತ ಮಿಗಿಲಾಗಿ ಇಲ್ಲಿ ನಾನು ತುಂಬಾ ಗೌರವದಿಂದ ಬದುಕ್ತಾ ಇದ್ದೀನಿ ಅಂತ ಹೇಳಿದ್ರು. ತಿರುಗಿ ವಾಪಸ್ ಸಿಟಿಗೆ ಹೋಗುತ್ತಿರುವಾಗ ಮಗ ತಾಯಿಯನ್ನು ನೋಡಿ ತಾಯಿಗೆ ಹಣ ಕೊಡಲು ಮುಂದಾದ. ಯಾವಾಗ ಕೈ ಚಾಚಿ ಹಣವನ್ನು ಕೊಡಲು ಮುಂದೆ ಬಂದನೋ ಆಗ ತಿನ್ನಲು ರೊಟ್ಟಿ ಇಲ್ಲದ ದಿನಗಳು ಆಕೆಗೆ ನೆನಪಿಗೆ ಬಂದಿದ್ವು. ಈಗ ನನಗೆ ನಿನ್ನ ಹಣದ ಅವಶ್ಯಕತೆ ಇಲ್ಲ, ನಿನಗೆ ಬೇಕಾಗಬಹುದೇನೋ, ನಿನ್ನ ಬಳಿಯ ಭದ್ರವಾಗಿ ಇಟ್ಟುಕೋ. ಆದರೆ ಒಂದೇ ಒಂದು ಮಾತನ್ನು ನೆನಪಿಟ್ಕೊ ಮಗ, ಯಾವುದೇ ವ್ಯಕ್ತಿ ವಿಜಯ ಸಾಧಿಸಿದ ಮೇಲೆ ಗರ್ವ ಪಡಬಾರದು. ಅದೇ ರೀತಿ ಕಷ್ಟದ ಪರಿಸ್ಥಿತಿಯಲ್ಲಿ ಸೋಲನ್ನು ಒಪ್ಪಿಕೋಬಾರದು. ನಾವು ನಡೆದು ಬಂದ ದಾರಿಯನ್ನು ಎಂದೂ ಮರೆಯಬಾರದು ಎಂದು ಆ ತಾಯಿ ಬುದ್ಧಿ ಮಾತನ್ನು ಹೇಳಿದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.